ಅತ್ತೆ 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 ರೀ ಬಂದ್ರಾ? ಅಯ್ಯೋ ದೇವ್ರೆ, ನಾನು ಇದು ಯಾಕೆ ಇಷ್ಟೊತ್ತಾದ್ರೂ ಬರ್ನಿಲ್ವಲ್ಲ ಅಂತೀನಿ. ಇನ್ನೇನು ಆಸ್ಪತ್ರೆಗೆ ಬರೋಣ ಅನ್ಕೊಂಡು ಸುಮ್ಮನೆ ಕಾಯ್ಕೊಂಡು ಕೂತಿದ್ದೆ ಗಣೇಶನ್ ಕರ್ಕೊಂಡು. ನಾನು ಇದು ಯಾಕೋ ಬರ್ನೇ ಇಲ್ಲ ತಡಿಯಪ್ಪ, ಆಸ್ಪತ್ರೆಗೆ ಹೋಗ್ಬಿಟ್ಟು ನೋಡ್ಕೊ ಬರೋಣ, ಡಿಸ್ಚಾರ್ಜ್ ಮಾಡಿದ್ರೋ ಇಲ್ವೋ ಹೆಂಗೆ ಅಂದ್ಕೊಂಡು ಗಣೇಶನ್ಗೆ ಹೇಳ್ದೆ. ಈಗ ಸರಿ ಇರಮ್ಮ ರೆಡಿ ಆಯ್ತೀನಿ ಮತ್ತೆ ಅಂದ ಅವನು. ಅಯ್ಯ ಒಂದು ಇನ್ನೊಂದು ಸ್ವಲ್ಪ ಹೊತ್ತು ಬರೋ ತಡ ಆಗಿದ್ರೆ ನಾನೇ ಬಂದ್ಬಿಡಿನಿ.
ಅಯ್ಯೋ ಸ್ವಲ್ಪ ಲೇಟ್ ಆಯಿತು, ಆ ಡಿಸ್ಚಾರ್ಜು ಅದೇನೇನೋ ಮಾಡ್ತಾರಲ್ಲ ಅವೆಲ್ಲ ಕೆಲಸ ಮಾಡೋದಕ್ಕೆ ಹುಸಿ ಲೇಟ್ ಆಯಿತು ಬಿಡು. ಬಂದ್ವಲ್ಲ ಬಿಡು, ಹುಷಾರಾಗಿದ್ದೀನಿ ಕತೆ.
ನೋಡಿ ಮರ್ಯಾದಿಂದ ಮನೇಲಿ ಇನ್ಮೇಲೆ ಎಲ್ಲೂ ಹೋಗೋದು ಬೇಡ ನೀವು. ಹಾಂ, ಕಾಲು ಕೆತ್ತಿ ಆ ಎತ್ತ ಆಚೆಗಿಡ್ಬೇಡಿ ನೀವು. ಹೋಗಿ ರೆಸ್ಟ್ ಮಾಡಿ ನಡ್ರಿ. ಹೋಗವ ಸಾವಿತ್ರಿ, ಹೋಗಿ ಸ್ನಾನ ಗಿನ ಮಾಡ್ಕೊಳ್ಳಿ. ಅವತ್ತಿಂದ ಆಸ್ಪತ್ರೆಯಲ್ಲಿ ಇದ್ದೀರಿ, ಸ್ನಾನ ಗಿನ ಮಾಡ್ಕೊಂಡು ಏನಾದ್ರು ರುಚಿ ರುಚಿಯಾಗಿ ಅಡುಗೆ ಮಾಡಿ. ನಿಮ್ಮ ಮಾವನ ಸ್ನಾನ ಗಿನ ಮಾಡ್ಕೊಂಡು ಸಿ ಮನೆಕೊಳ್ಳಿ ಹೊಸ ಹೊತ್ತು. ಆತೆ ಮಾಡ್ತೀವಿ, ಸ್ನಾನ ಮಾಡ್ಕೊಂಡು ಅಡುಗೆ ಮಾಡ್ತೀವಿ. ನಡೀರಿ ನಡೀರಿ, ಮೊದಲು ನಡೀರಿ, ಎಲ್ಲಿಗೂ ಹೋಗ್ಬೇಡಿ ನೀವು. ಅಯ್ಯೋ ದೇವ್ರೆ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಆಪ್ರೇಷನ್ ಮಾಡ್ತೀವಿ, ಏನು ಬೇಡ ನೀವು ಎಲ್ಲಿಗೂ ಹೋಗೋದು ಬೇಡ, ಏನು ಬೇಡ. ಅವ್ರವ್ರ ಊರವ್ರವ್ರು ಮಾಡ್ಕೋತಾರೆ ನ್ಯಾಯವಾ? ಹೇಳ್ಬಿಡಿ ನಮ್ಗೆ ಬರೋಕ್ಕಾಗಿಲ್ಲ ಇನ್ಮೇಲೆ ಮಾಡ್ಕೊಡಿ ನೀವೇ ಅಂತ. ಅಯ್ಯೋ ಬೇಡಗನಪ್ಪ, ನಿನ್ನ ಕೆಲಸ ನನ್ನ ಮಕ್ಳಿಗೂ ಬೇಡ, ಏನು ಬೇಡ, ಅವ್ರು ಏನು ಮಾಡ್ತಾರೆ ಅದೇ ಮಾಡ್ಕೊಳ್ಳಿ. ಸಾಕಾಗೋಗದೆ ನಿನ್ನೂ ನಿಮ್ಮ ಅಪ್ಪನ್ನು ನೋಡಿ ನೋಡಿ ನಮಗೆ. ನಡಿ ನಡಿ, ಬೇಡಕ್ಕಂತೆ ರೆಸ್ಟ್ ರೆಸ್ಟ್ ಮಾಡೋ ನೀನು ರೆಸ್ಟ್ ನಡಿ.
ಆಯಿತು ಬಿಡು, ಈಗ ಈಗ ಏನಾಯಿತು ಅಂತ ಗಾಡಿ ಹುಷಾರಾಗಿಲ್ವಾ ನಾನು?
ಹಾಂ, ಏನು ಸುಮ್ಮನೆ ಹುಷಾರಾಗಿದ್ದೀರಾ? ಮೂವತ್ತು ಲಕ್ಷ ಕಟ್ಟಿರೋದು.
ಹೌದೌದು, ಹಾಂ, ಪಾಪ ಮೂವತ್ತು ಲಕ್ಷ ಕಟ್ಟು ಉಳಿಸ್ಕೊಂಡಿದ್ದೆ ನನ್ನ ಬಿಡು.
ಉಂಕದ್ ನಡ್ರಿ ನಡ್ರಿ. ಪಾಪ ಮಾವ ಕಾವೇರಿ ಅತ್ತೆಗೆ ಇನ್ನೊಂದು ಎರಡು ಮೂರು ದಿನದಲ್ಲಿ ಬರ್ತೀನಿ ಅಂತ ಹೇಳಿತ್ತು. ಅತ್ತೆ ನೋಡಿದ್ರೆ ಕಳ್ಸಂಗೆ ಕಾಣಿಸ್ತಾ ಇಲ್ವಲ್ಲ ಪ್ರೇಮ. ಅಕ್ಕ ಇನ್ನೂ ಎರಡು ಮೂರು ದಿನ ಟೈಮ್ ಐತೆ, ನೀನೇನು ತಲೆ ಕೆಡ್ಸ್ಕೊಬೇಡ, ಮಾವಂಗೆ ಹೋಗೋದು ಗೊತ್ತು. ಹೋಗ್ರವ, ಹೋಗಿ ಸ್ನಾನ ಗೀನ ಮಾಡ್ಕೊಂಡು ಅಡುಗೆ ಮಾಡೋಗಿ ಏನಾದ್ರು ರುಚಿ ರುಚಿಯಾಗಿ. ನೀವು ಮನೇಲಿ ಇರ್ತಾನೆಯಾ? ಅಯ್ಯೋ ನನಗೆ ಹೆಂಗೆ ಬರ್ತದಂಗೆ ಹೊಸಿ ಏನೇನೋ ಮಾಡ್ತಿದ್ದೆ, ಯಾಕೋ ಹೊಟ್ಟೆನೇ ತುಂಬ್ದಂಗೆ ಅನ್ನಿಸ್ತಾ ಇಲ್ಲ, ರುಚಿಯಾಗಿ ಊಟನೇ ಮಾಡ್ದಂಗೆ ಹೆಂಗೆ ಮಾಡ್ದಂಗೆ ಅನ್ನಿಸ್ತಾ ಇಲ್ಲ. ಹೋಗಿ ಚೆನ್ನಾಗಿ ಏನಾರ ಒಳ್ಳೊಳ್ಳೆ ಅಡುಗೆ ಮಾಡಿ, ನಿಮ್ಮ ಮಾವಂಗೂ ಇದಾಗಂಗೆ. ಆಸ್ಪತ್ರೆ ಉಂಡಿದ್ದೀರಿ ಮೂರು ದಿನ ನೀವೇ. ಹೌದತ್ತೆ ಅತ್ತೆ, ನಿಮ್ಮ ಹತ್ರ ಇನ್ನೊಂದು ವಿಷಯ ಹೇಳ್ಬೇಕಿತ್ತತ್ತೆ. ಏನವ, ಏನು ಏನು ವಿಷಯ? ಇನ್ನೇನತ್ತೆ, ನೇತ್ರನ ಗೌರಿ ಹಬ್ಬಕ್ಕಾರೆ ಫೋನ್ ಮಾಡಿ ಕರಿಬೇಕಿತ್ತತ್ತೆ. ಪಾಪ ಅವತ್ತು ಬಂದಿದ್ಲು ಮಾವು ನೋಡೋಕ್ಕೆ ಅಂತ, ನೀವು ಯಾವುದೋ ಕೋಪದಲ್ಲಿ ಬೈದ್ಬಿಟ್ರಿ, ಬೇಜಾರು ಮಾಡ್ಕೊಂಡು ಹೊಂಟೋದ್ಲು. ಫೋನ್ ಫೋನು ಮಾಡಿಲ್ಲ ಅವತ್ತಿಂದ ಅವಳು. ಫೋನ್ ಮಾಡಿಬಿಟ್ಟು ಹಬ್ಬಕ್ಕೆ ಬಾ ಅಂತ ಕರಿಯತ್ತೆ, ಮದುವೆ ಆಗಿ ಮೊದಲನೇ ವರ್ಷ ಅಲ್ವಾ ಅವಳಿಗೆ. ಅಯ್ಯೋ ಉಂಕನವ, ನಾನುವೇ ಅವತ್ತು ಬೈದ್ಬಿಟ್ಟು ನಾ ಬಾಯಿಗೆ ಬಂದಾಗೆ ಆಮೇಲೆ ಹುಸಿ ಬೇಜಾರಾಗ್ಲಿಲ್ಲ. ಅಯ್ಯೋ ನನ್ನ ಮಗಳಿಗೆ ಒಂದಿನ ನಾನು ಹಂಗೆ ಬೈದಿತ್ತಿಲ್ವಲ್ಲ, ಇದು ಯಾವ ಜ್ಞಾನ ಬಂದು ನಾನು ಹಿಂಗೆ ಬೈದೆ ಅಂತ ಹೊಸಿ ಬೇಜಾರು ಮಾಡ್ಕೊಳ್ಳಿಲ್ಲ ಕಣವ, ಹೊಸಿ ಬೇಜಾರು ಮಾಡ್ಕೊಳ್ಳಿಲ್ಲ. ಅಯ್ಯೋ ನನ್ನ ಮಗ ಏನು ಎಷ್ಟು ಬೇಜಾರು ಮಾಡ್ಕೋತಾ ಏನೋ. ಫೋನ್ ಮಾಡ್ಬೇಕನವ, ಫೋನ್ ಮಾಡಬೇಕು. ನಾನುವೇ ಹಬ್ಬಕ್ಕೆ ಕರೆಯಕ್ಕೆ ಫೋನ್ ಮಾಡೇನಂತಿದ್ದೆ. ಅಯ್ಯೋ ಮೊದಲು ನಿಮ್ಮ ಮಾವ ಡಿಸ್ಚಾರ್ಜ್ ಆಗಿ ಮನೆಗೆ ಬರಲಿ, ಹಬ್ಬ ಆಮೇಲೆ ಮಾಡೋಕ್ಕಾಯ್ತದೆ ಅಂದ್ಕೊಂಡು ಸುಮ್ಮನಾದೆ. ಹೆಂಗೋ ಬಿಡು, ಹೆಂಗೋ ನಿಮ್ಮ ಮಾವನ ಡಿಸ್ಚಾರ್ಜ್ ಮಾಡಿಸ್ಕೊ ಬಂದಲ್ಲ, ಸರಿ ಬಿಡು ಮಾಡೇನೆ. ನೇತ್ರನಿಗೆ ಫೋನ್ ಮಾಡಿ ಬರೋಕೆ ಹೇಳಕೈತೆ ಬಿಡು. ನಿಮಗೂ ಯಾರು ಬರ್ನೇ ಇಲ್ವಲ್ಲ ಬಾಗಿನ ತಕೊಂಡು?
ನನಗೆ ಅಪ್ಪ ಬರ್ತೀನಿ ಅಂತ ಫೋನ್ ಮಾಡಿದರು. ಅದೇ ಹಿಂಗೆ ಆಸ್ಪತ್ರೆಯಲ್ಲಿ ಇದ್ವಲ್ಲ, ಬೇಡ ಅಂತಿದ್ದೆ, ಆದರೂ ಬರ್ತೀನಿ ಅಂತಿತ್ತು. ಇವಾಗ ಸಾಯಂಕಾಲ ಬರ್ಬೋದು ಅತ್ತೆ. ನಮ್ಮ ಅವ್ವನೂ ಬರ್ಬೋದು ಅತ್ತೆ. ಬರಲಿ ಬನ್ರ, ಬರಲಿ ಬನ್ನಿ. ಬಾಗ್ನ ಅನ್ನೋದು ಹೆಣ್ಮಕ್ಳಿಗೆ ಅದೇ ಆಸೆ ಇರ್ತದೆ. ಕೊಡಬೇಕು. ಮದುವೆ ಹೊಸದಲ್ಲಾರ ಹೊಸ ದಿನ ಕೊಡ್ತಾರೆ, ಈಗ ನಮಗೂ ಕೊಟ್ಟಾರ ಹಂಗೆ ಕೊಡೋಕ್ಕಾಗದಲ್ಲೆಲ್ಲ ಕೊಡಬೇಕು. ಆಗಲೇ ನಿಮಗೂ ಖುಷಿ ಆಯ್ತದೆ ಅಪ್ಪನ ಮನೆ ಅಂತ. ಸರಿ ಹೋಗಿ ಸ್ನಾನ ಮಾಡಿಕೊಂಡು ದೇವ್ರಿಗೆ ದೀಪ ಗೀಪ ಹಚ್ಬಿಟ್ಟು ಅಡುಗೆ ಶುರು ಮಾಡ್ಕೊಳ್ಳಿ. ಸರಿ ಅತ್ತೆ, ಆಯಿತು. ನೇತ್ರಂಗೆ ಫೋನ್ ಮಾಡಿಬಿಡಿ ಅತ್ತೆ. ಅಯ್ಯೋ ಬೇಡ ಕಣವ, ನಾನು ಅವತ್ತು ಬೈದ್ಬಿಟ್ನಲ್ಲ, ಅದು ಹೆಂಗೆ ಮಾತಾಡೋದು ಅನಿಸ್ತದೆ. ಒಂದು ಕೆಲಸ ಮಾಡಿ, ನೀನುವೇ ಪ್ರೇಮನ ಸೇರ್ಬಿಟ್ಟು ಒಂದು ಫೋನ್ ಮಾಡಿ, ಈಗಲೇ ಮಾಡ್ಬಿಟ್ಟು ಮಾತಾಡಿ. ಮಾತಾಡ್ಬಿಟ್ಟು ಬನ್ನಿ ಅನ್ ಭಾವನು ಬಂದಮೇಲೆ ಮಾತಾಡ್ತೀನಿ ನಾನು. ಪಾಪ ಬೇಜಾರು ಮಾಡ್ಕೊಂಡಿರ್ತಾಳೆ, ಆಮೇಲೆ ನಾನು ಫೋನ್ ಮಾಡಿದ್ರೆ ಎತ್ಕಿತ್ತೆ ಹೋದಳು. ನೀವೇ ಮಾಡಿ, ನೀವೇ ಮಾಡ್ಬಿಟ್ಟು ಬರಕ್ಕೆ ಹೇಳ್ರವ, ಬರಕ್ಕೆ ಹೇಳಿ. ನಿಮ್ಮ ಮಾವಂಗೆ ಹೊಸಿ ಬೆನ್ನಿಗೆ ನುಜ್ಬಿಟ್ಟು ಹೊಸಿ ಬಿಸಿನೀರು ಸುಡು ಸುಡೋ ನೀರಲ್ಲಿ ಸ್ನಾನ ಮಾಡ್ಕೊಳಕ್ಕೆ ಹೇಳ್ತೀನಿ. ಸರಿ ಅತ್ತೆ, ಆಯಿತು ಹೋಗಿ. ಪ್ರೇಮ ಪಾಪ ಸಾ ನೇತ್ರ ಬಾಯಿಗೆ ಬಂದಂಗೆ ಬೈದು ಕಳಿಸ್ಬಿಡ್ತು ಅತ್ತೆ ಅವತ್ತು. ನಮ್ಮ ಸ್ವಾರ್ಥಕ್ಕೋಸ್ಕರ ಅವಳಿಗೆ ಬಯಸ್ದಂಗಾಯ್ತು. ಪಾಪ ಅವಳು ಎಷ್ಟು ಬೇಜಾರು ಮಾಡ್ಕೊಂಡಿದ್ದಾಳೋ ಏನೋ. ಅವತ್ತಿಂದ ಫೋನು ಮಾಡಿಲ್ಲ, ಏನೂ ಇಲ್ಲ ಅವಳು. ಫೋನ್ ಮಾಡು, ನೀನೇ ಮಾಡಿಬಿಟ್ಟು ಹಿಂಗೆ ಹಬ್ಬಕ್ಕೆ ಬಾ ಅಂತ ಕರಿ. ಸರಿ ಅಕ್ಕ, ಮಾಡ್ತೀನಿ ಇರು. ಏನಾಯ್ತು ಪ್ರೇಮ, ಎತ್ತಿದೆ ಅಲ್ವಾ? ರಿಂಗ್ ಆಗ್ತಿದೆ ಅಕ್ಕ, ಎತ್ತಿತ್ತಲ್ಲ. ಹಲೋ ಹಲೋ, ಹಾಂ ನೇತ್ರ, ನಾನು ಪ್ರೇಮ ಮಾತಾಡ್ತಿರೋದು. ಆ ಫೋನ್ ಯಾಕೆ ಎತ್ತುತ್ತಿಲ್ಲ ನೀನು? ಅವಾಗಲಿಂದ ಕಾಲ್ ಮಾಡ್ತಿದ್ದೀನಿ. ಹಾಂ ಪ್ರೇಮ, ಏನೇ ಹೇಳು. ಅಪ್ಪ ಡಿಸ್ಚಾರ್ಜ್ ಆಯಿತು, ಮನೆ ಕರ್ಕೊಂಡು ಬಂದಿದ್ದೀನಿ, ಹುಷಾರಾಗಿದ್ದಾರೆ. ಅದನ್ನೇ ಹೇಳೋಣ ಅಂತ ಮಾಡಿದೆ. ಮತ್ತು ಅತ್ತೆ ಗೌರಿ ಹಬ್ಬಕ್ಕೆ ಬರೋಕ್ಕೆ ಹೇಳು, ಫೋನ್ ಮಾಡಿ ಅಂತ ಹೇಳಿದ್ರು. ಅತ್ತೆಗೆ ಪಾಪ ಅವತ್ತು ನಿಂಗೆ ಬೈದ್ಬಿಟ್ರಲ್ಲ ಅಂತ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ. ಹಬ್ಬ ಅಲ್ವಾ, ಬಂದ್ಬಿಡು ನೇತ್ರ, ನಾಳೆ ಹಸ್ಬೆಂಡ್ ಕರ್ಕೊಂಡು ಬಾ. ಯಾವ ಹಬ್ಬ, ಯಾವ ಹಬ್ಬ ಪ್ರೇಮ? ಏನಾಯ್ತು ನೇತ್ರ, ಯಾಕೆ ಅಳ್ತಿದ್ಯಾ? ನೇತ್ರ ಏನಾಯ್ತು? ಏನಾಯ್ತು ಪ್ರೇಮ, ಯಾಕೆ ಅಳ್ತಾವಳಂತೆ? ಗೊತ್ತಿಲ್ಲ ಅಕ್ಕ, ಬಿಕ್ಕಿಸ್ಕೊಂಡು ಬಿಕ್ಕಿಸ್ಕೊಂಡು ಅಳ್ತಿದ್ದಾಳೆ. ಅಯ್ಯೋ ಏನು ಅಂತ ಕೇಳು ನೇತ್ರ, ಏನು ಅಂತ ಹೇಳು. ಏನಾಯ್ತು ನೇತ್ರ, ಏನಾದ್ರೂ ಪ್ರಾಬ್ಲಮ್ಮಾ? ಪ್ರೇಮ ಏನು ಅಂತ ಹೇಳಿ, ಪಾಪುನ ಪಾಪುನ ಅಶ್ವಿನಿ ಎತ್ಕೊಂಡು ಹೋಗ್ಬಿಟ್ಟಿದ್ದಾಳೆ. ಪಾಪು ಇಲ್ಲದೆ ಮನೇಲಿ ಯಾರು ನೆಮ್ಮದಿಯಾಗಿಲ್ಲ, ಯಾರು ನೆಮ್ಮದಿಯಾಗಿಲ್ಲ ಪ್ರೇಮ. ಆ ಮಗುನ ಅವಳು ಚೆನ್ನಾಗಿ ನೋಡ್ಕೊಳ್ಳಲ್ಲ. ಆ ಮಗು ಅಂದ್ರೆ ಅವಳಿಗೆ ಇಷ್ಟ ಇಲ್ಲ ಪ್ರೇಮ. ಆ ಮಗುಗೆ ಹಿಂಸೆ ಕೊಡ್ತಾ ಇರ್ತಾಳೋ ಏನೋ. ಮನೇಲಿ ನಿನ್ನೆಯಿಂದ ನೆಮ್ಮದಿನೇ ಇಲ್ದಂಗೆ ಆಗೋಗಿದೆ. ಏನು ಹೇಳ್ತಾ ಇದ್ದೀನಿ ನೇತ್ರ? ಅವಳೆಂಗೆ ಪಾಪನ ಎತ್ಕೊಂಡೋದ್ಲು? ನೀವ್ಯಾರು ಮನೇಲಿ ಇರ್ಲಿಲ್ವಾ? ಮನೇಲೇ ಇದ್ವಿ, ನನ್ನಿಂದಾನೇ ಆಗಿದ್ದು. ಛೇ, ಅತ್ತೆ ನನ್ನ ನೋಡ್ಕೊ ಪಾಪನ ಅಂತ ಕೊಟ್ಟಿದ್ರು. ನಾನು ಸ್ವಲ್ಪ ಆಫೀಸ್ ವರ್ಕ್ ಮಾಡ್ತಾ ಇದ್ದೆ, ಅವಳ ಕಡೆ ಗಮನ ಕೊಡೋಕ್ಕಾಗಲಿಲ್ಲ. ಎಲ್ಲೋ ಹೊರಗಡೆ ಹೋಗ್ಬಿಟ್ಟಿದ್ದಾಳೆ, ಅವಾಗ ಬಂದು ಎತ್ಕೊಂಡು ಹೋಗ್ಬಿಟ್ಟಿದ್ದಾಳೆ. ಹೌದಾ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀರಾ? ಅಯ್ಯೋ, ನಮ್ಮ ಮನೇದು ಹಂಗೆಲ್ಲ ವಿಷಯ ಆಯ್ತಲ್ಲ, ಆವಾಗಲೇ ಕಂಪ್ಲೇಂಟ್ ಕೊಟ್ಟು ಆವಾಗಲಿಂದಾನೇ ಅವಳು ಸಿಕ್ಕಾಕೊಂಡಿಲ್ಲ. ಈಗ ಮಗು ಬೇರೆ ಎತ್ಕೊಂಡು ಹೋಗಿದ್ದಾಳೆ, ಎಲ್ಲಿ ಅಂತ ಹುಡ್ಕೋದು? ಪೊಲೀಸ್ ಕಂಪ್ಲೇಂಟ್ ಏನೋ ಕೊಟ್ಟಿದ್ದೀವಿ, ಆದರೆ ಅವಳು ಸಿಗಬೇಕಲ್ಲ.
ಅವಳು ಎಲ್ಲಿ ಹೋಗಿದ್ದಾಳೋ ಏನು, ನನಗಂತೂ ತಲೆ ಕೆಟ್ಟು ಹೋಗ್ತಿದೆ. ತಲೆ ಕೆಡ್ಸ್ಕೊಬೇಡ ನೇತ್ರ, ಏನೂ ಆಗಲ್ಲ, ಪಾಪು ಸಿಕ್ಕೇ ಸಿಗ್ತಾಳೆ, ನೀನು ಆರಾಮಾಗಿರು. ನೀನು ಹೇಳಿಲ್ವಾ ಮೊದಲೇ, ಆ ಮಗುನ ಅವಳು ಚೆನ್ನಾಗಿ ನೋಡ್ಕೊಳಕ್ಕೆ ಬರಲ್ಲ, ಅವಳಿಗೆ ನೋಡ್ಕೊಳ್ಳೋದು ಇಲ್ಲ, ಅವಳ ಮಗು ಅಂದರೆ ಇಷ್ಟನೂ ಇಲ್ಲ. ಮತ್ತು ಅದು ಹೇಗೆ ಪಾಪನ ಇಟ್ಕೋತಾಳೆ ಅವಳು? ಅವಳಿಗೆ ನೋಡ್ಕೊಳಕ್ಕಾಗದೆ ವಾಪಸ್ ಕರ್ಕೊಂಡು ಬಿಡ್ತಾಳೆ. ನೀನೇನು ತಲೆ ಕೆಡ್ಸ್ಕೊಬೇಡ. ಅದೇನೋ ಗೊತ್ತಿಲ್ಲ, ನನಗಂತೂ ನೆಮ್ಮದಿನೇ ಇಲ್ಲ. ಯಾವ ಹಬ್ಬನೂ ಬೇಡ, ಏನೂ ಬೇಡ. ನಾನು ಬೇ ಸರಿ ಬಿಡು, ಆಯಿತು ಇಡ್ತೀನಿ. ನೇತ್ರ, ಮದುವೆ ಆದ ಮೊದಲನೇ ವರ್ಷ ಇಬ್ಬರು ಮನೆಗೆ ಬಂದರೆ ಇಲ್ಲೇ ಬಾಗ್ನ ಕೊಡೋಣ ಅಂತ ಅಂದ್ಕೊಂಡಿದ್ದೆ ನಾನು. ಏನು ಮಾಡೋದು ಪ್ರೇಮ, ದಯವಿಟ್ಟು ಇದೆಲ್ಲ ಮುಗಿಯೋ ತನಕ ನನಗೇನು ಹೇಳ್ಬೇಡ, ಇದು ಯಾವುದ್ರ ಮೇಲೆ ನನಗೆ ಇಂಟ್ರೆಸ್ಟ್ ಇಲ್ಲ. ಇಡ್ತೀನಿ, ಬಾಯ್. ನೇತ್ರ, ನೇತ್ರ, ಏನಾಯ್ತು ಪ್ರೇಮ, ಏನಾಯ್ತಂತ? ಆ ಅಶ್ವಿನಿ ಬಂದು ಆ ಮಗುನ ಎತ್ಕೊಂಡು ಹೋಗ್ಬಿಟ್ಟಿದ್ದಾಳಂತಕ್ಕ. ಛೇ, ಮನೇಲೆಲ್ಲ ಅದೇ ಯೋಚನೆ ಅಂತೆ. ಅವಳಿಗೆ ಯಾವುದ್ರ ಬಗ್ಗೆನೂ ಇಂಟ್ರೆಸ್ಟ್ ಇಲ್ಲ, ತುಂಬ ಬೇಜಾರಾಗಿದ್ದಾಳೆ. ನನಗಂತೂ ಕೇಳಿ ತುಂಬ ಬೇಜಾರಾಯಿತು. ಅವಳೇನು ಮನುಷ್ಯನ ಏನು? ಥೂ, ಏನಕ್ಕ ಮಾಡೋದೀಗ? ಅಶ್ವಿನಿ ಮಾತ್ರ ಸುಮ್ಮನೆ ಬಿಡಬಾರ್ದು ಪ್ರೇಮ, ಅವಳು ಹೆಂಗಾದ್ರೂ ಮಾಡಿ ಹುಡುಕ್ಬೇಕು, ಅವಳಿಗೆ ತಕ್ಕ ಶಿಕ್ಷೆ ಕೊಡಲೇಬೇಕು. ಹೌದಕ್ಕ, ನನ್ನ ಫ್ರೆಂಡ್ ಒಬ್ಬ ಪೊಲೀಸ್ ಇದ್ದಾನನ್ನಲ್ಲ, ಅವನಿಗೊಂದು ಮಾತು ಹೇಳ್ತೀನಿ. ಸರಿ ಸರಿ ನಡಿ, ಸ್ನಾನ ಮಾಡ್ಕೊಂಡು ಅಡುಗೆ ಮಾಡೋಣ, ಅತ್ತೆ ಬೈತಾರ ಆಮೇಲೆ. ಹಾಂ ಅಕ್ಕ ಬಾ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು subscribe ಮಾಡಿ. ಯಾರು subscribe ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು subscribe ಮಾಡ್ಕೊಂಡು ನೋಡಿ. Thank you.